ಮಳೆಯಲ್ಲಿ ಟುನಿಯ ಊಟ. ಪಕ್ಷಿಗಳ ಊರಿನಲ್ಲಿ ಎಲ್ಲ ಪಕ್ಷಿಗಳು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಸಂತೋಷವಾಗಿ ಜೀವನ ಬಾಳ್ತಿದ್ರು. ಅದೇ ಊರಿನಲ್ಲಿ ಬಾಳ್ತಾ ಇದ್ದ ಟುನಿಗುಬ್ಬಚ್ಚಿಯ ಅಜ್ಜ ತೀರ್ಕೊಂಡಿದ್ರಿಂದ ಅವಳು ತುಂಬಾನು ಬೇಜಾರಲ್ಲಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅವ್ರ ಅಜ್ಜ ಸತ್ತು 10 ದಿನ ಆಯ್ತು. ಆದ್ರಿಂದ ಕಾರ್ಯಕ್ಕೆ ಊರಿನವರು ಎಲ್ರನ್ನ ಕರೆದು ಅವ್ರೆಲ್ರಿಗೂ ಆಹಾರ ಕೊಡ್ಬೇಕು ಅಂತ ಅನ್ಕೊಂಡ್ಲು. ಹಾಗೆ ಊರಿನವರು ಎಲ್ರಿಗೂ ಊಟ ಹಾಕೋದು ಅಂದ್ರೆ ತುಂಬಾನು ಕೆಲ್ಸ ಇರುತ್ತೆ. ಯಾವ ಕೆಲ್ಸನ ಹೇಗ್ ಮಾಡೋದು ಅಂತ tuni gubbacci ಯೋಚನೆ ಮಾಡ್ತಾ ಇದ್ಲು. ಏನಮ್ಮ, ಏನ್ ಯೋಚನೆ ಮಾಡ್ತಿದೀಯಾ? ಬುಜ್ಜಿ, ಅಜ್ಜ ತೀರ್ಕೊಂಡ್ರು ಅಲ್ವಾ? ಅವ್ರು ಸತ್ತೋಗಿ ನಾಳೆ 11ನೇ ದಿನ, ಎಲ್ರಿಗೂ ಊಟ ಹಾಕ್ಬೇಕು. ಓ, ನಾಳೆನೇ ಇದನ್ನ ಮಾಡ್ಬೇಕಮ್ಮ? ಹೌದ್ ಬುಜ್ಜಿ, ಮಾಡ್ಬೇಕು. ಅಜ್ಜ ಜೀವಂತವಾಗಿದ್ದಾಗ ನನಗೆಷ್ಟೋ ಒಳ್ಳೇದು ಮಾಡಿದ್ದಾರೆ. ಇದು ಕೂಡ ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಆವಾಗ್ಲೇ ತಾನೇ ಅವ್ರ ಮನಸ್ಸಿಗೆ ಶಾಂತಿ ಸಿಗೋದು. ಹೌದಮ್ಮ, ಸರಿ ಅಮ್ಮ. ಹಾಗಾದ್ರೆ ಎಲ್ರಿಗೂ ಊಟ ಹಾಕಕ್ಕೆ ಏನೇನ್ ಮಾಡ್ಬೇಕು ಎಲ್ಲಾನು ಮಾಡೋಣ. ಹಾಗೆ ಅವರು ನಾಳೆಗೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಅಂಗಡಿಗೆ ಹೋಗಿ ಸಾಮಗ್ರಿಗಳನ್ನ ತಗೊಂಡ್ ಬಂದ್ರು. ಹಾಗೇನೆ ಅಡ್ಗೆ ಕೆಲಸ ಮಾಡೋದಕ್ಕೋಸ್ಕರ ಕುಹುಬಾತನ ಮನೆಗೆ ಬರಕೇಳಿದ್ರು. ಏನಮ್ಮ ಅವ್ರೇ, ನನ್ನನ್ನ ಬರಕೇಳಿದ್ರಿ? ನಾಳೆ ನಮ್ಮ ಅಜ್ಜ ತೀರ್ಕೊಂಡು 11ನೇ ದಿನ, ಅದಕ್ಕೆ ಊರಿಗೆ ಎಲ್ರಿಗೂ ಊಟ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ಹೌದಾ, ನಾನು ಚೆನ್ನಾಗಿ ಅಡ್ಗೆ ಮಾಡ್ತೀನಿ, ನೀವೇನೋ ಬೇಜಾರು ಮಾಡ್ಕೊಳ್ಬೇಡಿ. ಅದಕ್ಕೆ ಅಲ್ವಾ ನಿನ್ನನ್ನು ಕರ್ಸಿದ್ದು. ಸರಿ ಅಮ್ಮ, ಎಲ್ಲ ನಾನು ನೋಡ್ಕೊಳ್ತೀನಿ. ನಾಳೆನೇ ಎಲ್ರಿಗೂ ಊಟ, ಬೆಳಿಗ್ಗೆ ಬೇಗ ಬಂದ್ಬಿಡು. ಆ ಸರಿಯಮ್ಮ, ಬೇಗನೆ ನಾನು ಬಂದ್ಬಿಡ್ತೀನಿ. ಹಾಗಂತ ಹೇಳಿ ಕುಹುಬಾತು ಅಲ್ಲಿಂದ ಹೋದ್ಲು. ಈ ಕಡೆ tuni gubbacci ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ನಾಳೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನ ಏರ್ಪಾಡು ಮಾಡ್ಕೊಳ್ತಿದ್ರು. ಬುಜ್ಜಿ, ನಾಳೆ ಎಲ್ಲರನ್ನ ಮನೆಗೆ ಬರಕೇಳ್ಬೇಕು. ನೀನೇ ಹೋಗಿ ಎಲ್ಲರನ್ನ ಕರಿತೀಯಮ್ಮ? ಇಲ್ಲ ಬುಜ್ಜಿ, ನಾನು ಫೋನ್ ಮಾಡಿ ಎಲ್ಲರನ್ನ ಕರಿತೀನಿ. ನನಗೆ ಮನೇಲಿ ಸುಮಾರು ಕೆಲಸ ಇದೆ ಅಲ್ವಾ? ಆ ಸರಿಯಮ್ಮ, ಅದು ಒಳ್ಳೆ ಐಡಿಯಾನೇ, ನೀನ್ ಫೋನ್ ಮಾಡಿ ಕರಿ. ಆ ಸರಿ ಬುಜ್ಜಿ, ನೀನು ಹೋಗಿ ಸ್ವಲ್ಪ ರೆಸ್ಟ್ ತಗೋ. ಹಾಗೆ tuni gubbacci ಎಲ್ರಿಗೂ ಫೋನ್ ಮಾಡಬೇಕು ಅಂತ ಅಂದ್ಕೊಂಡು ಅವಳು ಫೋನಿಂದ ಎಲ್ರಿಗೂ ಫೋನ್ ಮಾಡ್ತಾ ಇದ್ಲು. ಆಮೇಲೆ ಅವಳು ಆ ದಿನ ಮನೆ ಕೆಲಸ ಎಲ್ಲಾನು ಮಾಡ್ತಿದ್ಲು. ಹೀಗಿರುವಾಗ ಮರುದಿನ ಮುಂಜಾನೆ ಸಮಯನೇ ಕುಹುಬಾತು ಅಡ್ಗೆ ಕೆಲ್ಸಕ್ಕೋಸ್ಕರ ಟುನಿ ಮನೆಗೆ ಬಂತು. ಆವಾಗ ಆ ದಿನ ಮಳೆ ಬರೋ ಥರನೇ ಇತ್ತು. ಪರವಾಗಿಲ್ಲ, ಬೇಗ ಬಂದಿದೀಯಾ? ಆ ಬೇಗನೆ ಕೆಲಸ ಶುರು ಮಾಡು. ಆ ಸರಿಯಮ್ಮ, ಅದಕ್ಕೆ ತಾನೇ ನಾನು ಬೇಗ ಬಂದಿರೋದು. ಆ ಅಡಿಗೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ಇಲ್ಲೇ ಇದೆ, ಅದೆಲ್ಲ ನಾನು ನೋಡ್ಕೊಳ್ತೀನಮ್ಮ. ಬೇರೆ ಏನಾದ್ರೂ ಕೆಲಸ ಇದ್ರೆ ನೀವು ಹೋಗಿ ಮಾಡಿ. ಆ ಸರಿ, ಟೆಂಟ್ ಹಾಕ್ಬೇಕು, ಮಳೆ ಬರೋ ಥರ ಇದೆ ಅಲ್ವಾ, ಎಲ್ರೂ ಬಂದ್ರೆ ಕೂರ್ಬೇಕಲ್ವಾ? ಹಾಗೆ tuni gubbacci ಟೆಂಟ್ ಹಾಕೋರ್ನ ಕರ್ಕೊಂಡ್ ಬಂದು ಟೆಂಟ್ ಹಾಕಿಸ್ತಾ ಇದ್ಲು. ಹಾಗೇನೆ ಕುರ್ಚಿ ಎಲ್ಲಾನು ಬರೋರ್ಗೆ ಕೂತ್ಕೊಳ್ಳೋಕೆ ಇಡ್ತಾ ಇದ್ಲು. ಆದ್ರೂ ಮನ್ಸೊಳಗಡೆ ಹೆದರ್ತಾನೇ ಇದ್ಲು. ಅಯ್ಯೋ, ಕೆಲ್ಸ ಎಲ್ಲ ಬೇಗ ಮುಗಿಬೇಕು, ಮಳೆ ಬರೋ ಥರ ಇದೆ. ಮಳೆ ಬಂದ್ರೆ ಆಮೇಲೆ ಅಡ್ಗೆ ಕೆಲಸ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಎಲ್ರೂ ಬರೋ ಸಮಯ ಆಯ್ತು, ಮಳೆ ಬರ್ದೇ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಹಾಗೆ tuni gubbacci ಎಲ್ಲ ಏರ್ಪಾಡುಗಳನ್ನ ಮಾಡ್ತಾ ಇದ್ಲು. ಹೀಗಿರುವಾಗ ಬುಜ್ಜಿ ಹೊರಗಡೆ ಬಂದ್ಲು. ಹೊರಗಡೆ ಇರುವ ವಾತಾವರಣವನ್ನು ನೋಡಿದ ಬುಜ್ಜಿಗೂ ಕೂಡ ಸ್ವಲ್ಪ ಭಯ ಆಯಿತು.
ಅಮ್ಮ, ಏನಮ್ಮ ಇದು, ಮಳೆ ಬರೋ ಥರ ಇದೆ. ಹೌದ್ ಬುಜ್ಜಿ, ಏನ್ ಮಾಡೋದಂತ ನನಗೂ ಅರ್ಥ ಆಗ್ತಿಲ್ಲ. ಒಂದ್ ವೇಳೆ ಮಳೆ ಬಂದ್ರೆ ಊಟ ಮಾಡಕ್ಕೆ ಯಾರೂ ಬರಲ್ಲ ತಾನೆಮ್ಮ? ಹಾಗೆಲ್ಲ ಏನಿಲ್ಲ, ಬರ್ತಾರೆ. ಏನ್ ಈ ಮಳೆ ಬರ್ದೇ ಇದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು. ಹಾಗೆ ಸ್ವಲ್ಪ ಸಮಯನೂ ಕಳೀತು. ಈ ಕಡೆ ಕುಹುಬಾತು ತುಂಬಾ ಸ್ಪೀಡಾಗಿ ಅಡಿಗೆ ಕೆಲಸ ಎಲ್ಲಾನು ಮಾಡ್ತಾ ಇದ್ಲು. ಹೀಗಿರುವಾಗ ಊರಿನವರು ಎಲ್ರೂ tuni gubbacci ಮನೆಗೆ ಬರಕ್ಕೆ ಶುರು ಮಾಡಿದ್ರು. ಅವರನ್ನೆಲ್ಲ ನೋಡಿ ಟುನಿ ಅಂತೂ ತುಂಬಾ ಸಂತೋಷಪಟ್ಲು. ಟುನಿ, ನಾವೆಲ್ರೂ ಬಂದಾಯ್ತು. ಮಳೆ ಬರೋ ಥರ ಇದೆ, ನೀವು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಅರೆ ನೀನ್ ಬೇರೆ ಟುನಿ, ಮಳೆ ಬಂದ್ರೆ ನಾವ್ಯಾಕೆ ಬರಬಾರ್ದು? ನಿನಗೇನಾದ್ರೂ ಸಹಾಯ ಆಗುತ್ತೆ ಅಂತ ಸ್ವಲ್ಪ ಬೇಗನೆ ಬಂದಿದ್ದೀವಿ ನಾವು. ಹೌದು, ಏನಾದ್ರೂ ಕೆಲಸ ಇದ್ರೆ ಹೇಳು ಟುನಿ. ಆ, ಏನಿದ್ರೂ ಪರವಾಗಿಲ್ಲ, ಹೇಳು ಟುನಿ. ಇಲ್ಲ ಇಲ್ಲ ಲೂಸಿ, ಎಲ್ಲ ಕೆಲ್ಸನೂ ಮುಗೀತು, ಅಡ್ಗೆ ಕೆಲ್ಸನೂ ಮುಗೀತಾ ಇದೆ. ಸರಿ, ಮಕ್ಳೆಲ್ಲಿ? ಅವ್ರು ನಮ್ ಜೊತೆ ಹೇಗಿರ್ತಾರೆ ಟುನಿ, ಎಲ್ರೂ ಬುಜ್ಜಿ ಜೊತೆ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಹಾಗೆ ಅವರೆಲ್ರೂ ಕೂಡ ಮಾತಾಡ್ತಾ ಇದ್ರು. ಊರಿನವರು ಇನ್ನೂ ಕೆಲವು ಜನ ಅಲ್ಲಿಗೆ ಬಂದ್ರು. ಅಷ್ಟರಲ್ಲಿ ಮಳೆನೂ ಸುರಿತಾ ಇತ್ತು. ಅದನ್ನ ನೋಡಿದ tuni gubbacciಗೆ ಸ್ವಲ್ಪ ಭಯನೂ ಆಯ್ತು. ತಕ್ಷಣ ಅವರೆಲ್ರೂ ಕೂಡ ಹಿಂದ್ಗಡೆ ಅಡ್ಗೆ ನಡೆಯುವ ಜಾಗಕ್ಕೆ ಹೋದ್ರು. ಕುಹು, ಅಡ್ಗೆ ಕೆಲಸ ಎಷ್ಟು ಮುಗೀತು? ಇನ್ನೂ ಸ್ವಲ್ಪ ಅಡ್ಗೆ ಮಾಡ್ಬೇಕು. ಅಷ್ಟರಲ್ಲಿ ಮಳೆ ಸುರಿಯಕ್ಕೆ ಶುರುವಾಯ್ತು. ಮಳೆ ಜೋರಾಗಿ ಬರ್ದೇ ಇದ್ರೆ ಅದೇ ಸಾಕು. ಹಾಗ್ ಬಂದ್ರೆ ಏನಂತೆ, ನಾವೆಲ್ರೂ ಇದ್ದೀವಿ ತಾನೇ, ಅಡ್ಡವಾಗಿ ಏನಾದ್ರೂ ಇಟ್ಬಿಡ್ತೀವಿ. ಆ, ಅದೇನು ಅಷ್ಟು ದೊಡ್ಡ ಕೆಲ್ಸನಾ? ನೀನೇನು ಬೇಜಾರ್ ಮಾಡ್ಕೊಳ್ಬೇಡ ಕುಹು. ಹಾಗೆ ಸ್ವಲ್ಪ ಸಮಯನೂ ಆಯ್ತು. ಮಳೆ ಜೋರಾಗಿ ಹೊಡಿತಾ ಇತ್ತು. ಆವಾಗ ಮಳೆ ನೀರು ಅಡಿಗೆಯಲ್ಲಿ ಬಂದು ಬೀಳ್ತಾ ಇತ್ತು. ಅದು ನೋಡಿ ಅವರೆಲ್ಲರೂ ಬೇಜಾರ್ ಮಾಡ್ಕೊಂಡ್ರು. ಲೂಸಿ, ಆಹಾರದ ಮೇಲೆ ಮುಚ್ಚಳ ಹಾಕು, ನೀರ್ ಬೀಳ್ತಿದೆ ನೋಡು. ಟೋನಿ, ನೀನ್ ಹೋಗಿ ಒಂದು ಹಲಿಗೆ ಇದ್ರೆ ತಗೊಂಡ್ ಬಾ. ಆ ಸರಿ ಚಿಚು, ತಗೊಂಡ್ ಬಂದೆ. ಅಯ್ಯೋ, ಇವತ್ತೇ ಈ ರೀತಿ ಆಗ್ಬೇಕಾ ಏನೋ? ಅಡ್ಗೆ ಕೆಲ್ಸ ಇನ್ ಸ್ವಲ್ಪ ಹೊತ್ತಲ್ಲಿ ಮುಗ್ದೋಗುತ್ತೆ. tuni gubbacci ಹೋಗಿ ಒಂದು ಹಲಗೆನ ತಗೊಂಡ್ ಬಂದ್ಲು. ಎಲ್ರೂ ಆ ಹಲಗೆನ ಅಡ್ಡ ಇಟ್ಕೊಂಡಿದ್ರು. ಹೀಗೆ ಕುಹುಬಾತು ಅಡ್ಗೆನೂ ಮಾಡ್ತಾ ಇದ್ಲು. ಆದ್ರೆ ಪಾಪ ಟುನಿ ಮಾತ್ರ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಟುನಿ ಅವಳ ಮನ್ಸಲ್ಲಿ, ಏನ್ ಮಳೆ ಹೀಗ್ ಬರ್ತಾ ಇದೆ, ಅಯ್ಯೋ ಊಟ ಮಾಡಕ್ಕೆ ಬಂದವ್ರು ಎಲ್ರಿಗೂ ತೊಂದರೆ ಆಗಲ್ವಾ? ಅವ್ರಿಗೋಸ್ಕರ ನಾನು ಏನ್ ಮಾಡೋದು? ಈ ಮಳೆ ಬೇಗ ಬಿಟ್ರೆ ಚೆನ್ನಾಗಿರುತ್ತೆ ಹಾಗಂತ ಅಂದ್ಕೊಳ್ತಿದ್ಲು. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೆಲಸ ಎಲ್ಲಾನು ಮುಗೀತು. ಮಾಡಿದ ಆಹಾರ ಪದಾರ್ಥಗಳು ಎಲ್ಲವನ್ನು ಕೂಡ ಎಲ್ರೂ ತಗೊಂಡ್ ಬಂದು ಒಂದು ಟೆಂಟ್ ಕೆಳಗಡೆ ಇಟ್ರು. ಅಮ್ಮವ್ರೆ, ಎಲ್ಲ ಕೆಲ್ಸನೂ ಮುಗೀತು, ನಾನು ಹೊರಡ್ತೀನಿ. ಅರೆ ಯಾಕೋ ಹೋ, ಇದ್ದು ಊಟ ಮಾಡ್ಬಿಟ್ಟು ಹೋಗ್ಬೋದಲ್ವಾ? ಅಯ್ಯೋ ಯಾಕಮ್ಮ, ಪರವಾಗಿಲ್ಲ, ಹೊರಡ್ತೀನಿ. ಅರೆ ಇರುಕು ಹೋ, ನೀನ್ ಕೂಡ ನಮ್ಮಲ್ಲಿ ಒಬ್ಳೆ ತಾನೆ, ಊಟ ಮಾಡ್ಬಿಟ್ಟು ಹೋಗು. ಅದು ಅಲ್ಲದೆ ಮಳೆ ಬೇರೆ ಬರ್ತಿದೆ, ಹೇಗ್ ಹೋಗ್ತೀಯಾ ಹೇಳು? ಇಷ್ಟು ಮಳೆಯಲ್ಲೂ ಕಷ್ಟಪಟ್ಟು ನಮಗೋಸ್ಕರ ಅಡಿಗೆ ಮಾಡಿ ಕೊಟ್ಟಿದೀಯಾ, ತುಂಬ thanks ಕುಹು. ಅಯ್ಯೋ, ನನ್ನ ಕೆಲ್ಸಾನೇ ಅತ್ತಾನೆ. ಹಾಗೆ ಎಲ್ರೂ ಸೇರಿ ಕುಹುಬಾತಿಗೆ ಧನ್ಯವಾದ ತಿಳಿಸಿದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. tuni gubbacci ಆ ಟೆಂಟ್ ಕೆಳಗಡೆ ಎಲ್ರಿಗೂ ಆಹಾರ ಬಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆದ್ರಿಂದ ಪಕ್ಷಿಗಳು ಎಲ್ರೂ ಕೂಡ ಆ ಟೆಂಟ್ ಕೆಳಗಡೆನೆ ಬಂದು ಕೂತ್ಕೊಂಡಿದ್ರು. ಅಮ್ಮಯ್ಯ, ಹೇಗೋ ಅಡ್ಗೆ ಕೆಲ್ಸ ಎಲ್ಲಾನು ಮುಗೀತು.
ಹೌದು, ಅಡ್ಗೆ ಕೆಲಸ ಮುಗಿಯಲ್ವೋ ಏನೋ ಅಂತ ಅಂದ್ಕೊಂಡಿದ್ದೆ. ನಾನ್ ಕೂಡ ಬರೋರಿಗೆ ಆಹಾರ ಕೊಡಕ್ಕಾಗುತ್ತೋ ಇಲ್ವೋ ಅಂತ ನಾನು ಹೆದರ್ಬಿಟ್ಟೆ. ಸರಿ ಸರಿ, ಬೇಗ ಎಲ್ರೂ ಊಟ ಮಾಡಿ, ಮಳೆ ಬರ್ತಿದೆ ಅಲ್ವಾ? ಆ ಏನೋ ಇವತ್ತು ಈ ಮಳೆ ಹೀಗ್ ಸುರಿತಾ ಇದೆ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ರು. ಮಳೆ ಈ ಕಡೆ ತುಂಬಾ ಜೋರಾಗಿ ಹೊಡಿತಾ ಇತ್ತು. ಆದ್ರಿಂದ ಟೆಂಟ್ ಎಲ್ಲಾನು ಒದ್ದೆಯಾಗಿ ಆ ಟೆಂಟಿಂದ ಮಳೆ ನೀರು ಕೆಳಗಡೆ ಬೀಳ್ತಾ ಇತ್ತು. ಎಲ್ರೂ ಊಟ ಮಾಡ್ತಿದ್ದಾಗ ಆ ಪ್ಲೇಟಲ್ಲಿ ನೀರು ಬೀಳ್ತಾ ಇರೋದ್ರಿಂದ tuni gubbacci ಅದನ್ನ ನೋಡಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಅಯ್ಯೋ, ಟೆಂಟಿಂದ ನೀರ್ ಬೀಳ್ತಾ ಇದೆ, ಇವತ್ತೇ ಯಾಕೆ ಈ ರೀತಿ ಎಲ್ಲ ನಡೀತಾ ಇದೆ? ನಮ್ಮ ಅಜ್ಜನಿಗೋಸ್ಕರ ನಾನು ಮಾಡ್ತಾ ಇರೋ ಒಂದು ವಿಷಯ, ಆದ್ರೆ ಇವತ್ತೇ ಯಾಕೆ ಈ ರೀತಿ ನಡೀತಾ ಇದೆ? ಅಯ್ಯೋ ಟುನಿ, ಇದು ಮಳೆಗಾಲ ಅಲ್ವಾ, ಮಳೆ ಬರುತ್ತೆ ತಾನೇ? ಹೌದು ಟುನಿ, ಈ ಮಳೆ ಬೇರೆ, ನೀನೇ ನಿಮ್ಮ ಅಜ್ಜ ಹೋದ ದುಃಖದಲ್ಲಿ ಇದೆಯಾ, ಈ ಮಳೆ ನಿನಗೆ ಕಷ್ಟ ಕೊಡ್ತಾ ಇದೆ ಅಲ್ವಾ? ಅರೆ, ಇದ್ರಲ್ಲಿ ಏನಿದೆ, ಟುನಿ ಆಹಾರ ಕೊಡ್ಬೇಕು ಎಲ್ರಿಗೂ ಅಂತ ಅಂದ್ಕೊಂಡ್ಲು, ಅದನ್ನ ಮಾಡಿ ಮುಗಿಸಿದಾಳೆ, ಅಷ್ಟೇ ಮುಗೀತು ಬಿಡಿ. ಹಾಗೆ ಎಲ್ರೂ ಮಾತಾಡ್ಕೊಂಡೆ ಆಹಾರ ಎಲ್ಲಾನು ತಿಂತಾ ಇದ್ರು. tuni gubbacci ಅವರನ್ನೆಲ್ಲ ನೋಡಿ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೇಗೋ ಕಷ್ಟಪಟ್ಟು ಎಲ್ರೂ ಅಲ್ಲೇ ಕೂತ್ಕೊಂಡು ಊಟನೂ ಮಾಡಿ ಮುಗಿಸಿದ್ರು. ಹಾಗೆ ಅವರೆಲ್ಲರೂ ಊಟ ಮಾಡಿ ಮುಗಿಸಿ ಸ್ವಲ್ಪ ಸಮಯದಲ್ಲಿ ಮಳೆನೂ ನಿಂತೋಯ್ತು. ಆದ್ರಿಂದ ಮನೆಗೆ ಹೋಗೋದಕ್ಕೋಸ್ಕರ ರೆಡಿ ಆಗ್ತಿದ್ರು. ಇವತ್ತು ಅಂದ್ಕೊಂಡ ಹಾಗೆ ಊಟ ಹಾಕಕ್ಕಾಗ್ಲಿಲ್ಲ, ಏನೋ ಅಂದ್ಕೊಳ್ಬೇಡಿ. ಅಯ್ಯೋ ಟುನಿ, ಈ ಮಳೆಯಲ್ಲಿ ಊಟ ತಿನ್ನಕ್ ಬಂತಲ್ಲ ಅಂತ ನಾನು ಬೇಜಾರ್ ಮಾಡ್ಕೊಳ್ತಾ ಇಲ್ಲ. ನಮ್ಮನ್ನೆಲ್ಲ ನೋಡಿ ನೀನ್ ಬೇಜಾರ್ ಮಾಡ್ಕೊಳ್ತಿದ್ಯಲ್ಲ, ಅದೇ ಕಷ್ಟ ನಮ್ಗೆ. ಬೇರೇನ್ ಮಾಡೋದು ಮಹಿ, ಇವತ್ತು ನಮ್ಮ ಅಜ್ಜನ ಹೆಸರು ಹೇಳಿ ನಿಮ್ಮೆಲ್ರಿಗೂ ಹೊಟ್ಟೆ ತುಂಬ ಊಟ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಮಳೆ ಬಂದಿದ್ರಿಂದ ಎಲ್ಲಾನು ಹಾಳಾಯ್ತು. ಪರ್ವಾಗಿಲ್ಲ ಟುನಿ, ಯಾಕಿಷ್ಟು ಬೇಜಾರ್ ಮಾಡ್ಕೊಳ್ತಾ ಇದೀಯಾ? tuni gubbacci ಅಳ್ತಾ ಇದ್ಲು. ಎಲ್ರೂ ಅವಳನ್ನ ನೋಡಿ ಬೇಜಾರ್ ಮಾಡ್ಕೊಂಡ್ರು. ಅವ್ರಿಗೆ ಏನ್ ಮಾಡೋದು ಅನ್ನೋದು ಕೂಡ ಅರ್ಥ ಆಗ್ಲಿಲ್ಲ. ಟುನಿಯಮ್ಮ, ಅಡ್ಗೆ ಮಾಡಕ್ಕೆ ಬಂದ ನನ್ನನ್ನೇ ಊಟ ಮಾಡ್ಬಿಟ್ಟು ಹೋಗು ಅಂತ ಹೇಳಿದ್ರಲ್ವಾ, ನಿಮ್ ಮನಸ್ಸು ಯಾರಿಗ್ ಬರುತ್ತೆ ಹೇಳಿ? ನೀವು ಬೇಜಾರ್ ಮಾಡ್ಕೊಳ್ಬೋದಾ? ಹೌದು ಟೋನಿ, ನೀನು ಇವಾಗ ಮಳೆಯಿಂದ ನಾವು ಬೇಜಾರ್ ಮಾಡ್ಕೊಂಡಿದೀವ ಅಂತ ಅನ್ಕೊಂಡಿದ್ಯಾ? ಒಂದ್ ವೇಳೆ ನಿಮ್ಮ ಅಜ್ಜ ನೀನ್ ಮಾಡೋದನ್ನ ನೋಡಿ ಸಂತೋಷಪಟ್ಟು ಮಳೆ ಬರೋ ಥರ ಆಶೀರ್ವಾದ ಮಾಡ್ತಿದ್ದಾರೆ ಏನೋ? ಆ ಇರ್ಬೋದು ಇರ್ಬೋದು, ಟುನಿನ ನೋಡಿದ್ರೆ ಅವ್ರ ಅಜ್ಜನಿಗೆ ತುಂಬಾ ಇಷ್ಟ ತಾನೇ. ನೀವೆಲ್ರೂ ನನ್ನನ್ನ ಸಮಾಧಾನ ಮಾಡ್ತಾ ಇದ್ದೀರಾ. ನಾನು ಕರೆದಿದ್ದಕ್ಕೆ ಎಲ್ರೂ ನನ್ನ ಮನೆಗೆ ಬಂದಿದ್ದೀರಾ, ನಿಮಗೆ ತುಂಬಾ ಧನ್ಯವಾದ. ಇಲ್ಲಿ ನೋಡ್ ಟೋನಿ, ನೀನ್ ಕಷ್ಟದಲ್ಲಿದ್ರು ಸಂತೋಷದಲ್ಲಿದ್ರು, ಮಳೆ ಬಿಸಿಲು ತುಫಾನೇ ಬಂದ್ರೂ ಕೂಡ ಸರಿ, ನೀನ್ ಕರೆದ್ರೆ ನಾವೆಲ್ರೂ ಬರ್ತೀವಿ ಟೋನಿ. ಆಹಾ, ಲೂಸಿ ಹೇಳಿದ ಈ ಡೈಲಾಗ್ ಏನಾದ್ರೂ ನೀನು ನಗಾಡ್ಬೇಕು ಟೋನಿ. ಹಾಗಂತ ಮಹಿಹದ್ದು ಹೇಳಿದ್ದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು. ಅದನ್ನ ನೋಡಿ ಟುನೀನು ಸಂತೋಷಪಟ್ಲು. ಪಕ್ಷಿಗಳೆಲ್ರೂ ತುಂಬಾನೇ ಬಡವರಾಗಿದ್ರು. ದಿನ ಕಷ್ಟಪಟ್ಟು ಕೆಲ್ಸಕ್ಕೋಗಿ ಹಣ ಸಂಪಾದನೆ ಮಾಡ್ತಿದ್ರು. ಒಂದಿನ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಕೂಡ ಅವ್ರ ಮನೆಯಲ್ಲಿ ಆಹಾರ ಇರ್ತಾ ಇರ್ಲಿಲ್ಲ. ಆದ್ರೂ ಕೂಡ ಯಾರತ್ರ ಏನಿದೆಯೋ ಅದನ್ನ ಇಟ್ಕೊಂಡು ಎಲ್ರಿಗೂ ಸಹಾಯ ಮಾಡ್ಕೊಂಡು ಬಾಳ್ತಾ ಇದ್ರು. ಪಕ್ಷಿಗಳು ಎಲ್ರೂ ಬಾಳ್ತಾ ಇದ್ದಿದ್ದು ಚಿಕ್ಕ ಚಿಕ್ಕ ಮನೆಗಳಲ್ಲಿ. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಆದ್ರಿಂದ ಜೋರಾಗಿ ಮಳೆನೂ ಬರ್ತಾ ಇತ್ತು. ಮಳೆ ಬಂದ್ರೂ ಪರವಾಗಿಲ್ಲ ಅಂತ ಪಕ್ಷಿಗಳೆಲ್ರೂ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆ ಮಳೆ ಬರ್ತಾ ಇದ್ದಾಗ, ಅಮ್ಮ, ಏನಮ್ಮ ಇದು ಹೀಗ್ ಮಳೆ ಬರ್ತಿದೆ? ಇದು ಮಳೆಗಾಲ ಅಲ್ವಾ ಬುಜ್ಜಿ, ಮಳೆ ಬರುತ್ತೆ. ಏನೋ ಈ ತರ ಮಳೆ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ. ಹೌದ್ ಬುಜ್ಜಿ, ಆದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳು? ಈ ರೀತಿ ಮೆಲ್ಲೆ ಮಳೆ ಬಂದ್ರೆ ಪರವಾಗಿಲ್ಲ, ಜೋರಾಗಿ ಮಳೆ ಬಂದ್ರೇನೆ ಕಷ್ಟ. ಹಾಗಲ್ಲಮ್ಮ, ನೀವೆಲ್ರೂ ಕೆಲ್ಸಕ್ಕೆ ಹೋಗೋರು, ಈ ರೀತಿ ಮಳೆ ಬರೋದ್ರಿಂದ ಪಾಪ ನಿಮ್ಮಿಂದ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ ಅಲ್ವಮ್ಮ? ಹೌದು ನಿಜಾನೇ, ಆದ್ರೆ ಬರೋ ಮಳೆನ ಏನ್ ಮಾಡಕ್ಕಾಗುತ್ತೆ? ಮಳೆಗಾಲದಲ್ಲಿ ಖಂಡಿತ ಮಳೆ ಬಂದೇ ಬರುತ್ತೆ. ಹಾ, ಆದ್ರೆ ಕಮ್ಮಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ ಅಮ್ಮ. ಹಾಗೆ ಅವರಿಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಟುನಿ ಅಲ್ಲಿಂದ ಹೊರಟು ಕೆಲ್ಸಕ್ಕೆ ಹೋದ್ಲು. ಮಳೆ ಬರ್ತಾ ಇದ್ರು ಕೂಡ ಎಲ್ಲ ಪಕ್ಷಿಗಳು ಪಾಪ ಅವ್ರವ್ರ ಕೆಲ್ಸಗಳನ್ನ ಮಾಡ್ತಾನೆ ಇದ್ರು. ಹೀಗೆ ಟುನಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಆವಾಗ್ಲೇ ಅಲ್ಲಿಗೆ ಕುಹುಬಾತು ಬಂತು. ಏನ್ ಟುನಿ, ಈ ಮಳೆಯಿಂದ ತುಂಬಾ ತೊಂದರೆ ಆಗ್ತಿದೆ ಅಲ್ವಾ? ಹಾ ಹೌದ್ ಕುಹು, ಮಳೆಯಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟನೇ. ಏನೋ ಇಷ್ಟು ದಿನ ಬಂದಿದ್ದಕ್ಕಿಂತ ಇವತ್ತು ಮಳೆ ಸ್ವಲ್ಪ ಜೋರಾಗಿನೇ ಬರ್ತಿರೋ ಹಾಗಿದೆ. ಆ ಹೌದ್ ಕುಹು, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಸರಿ ಟೋನಿ, ಬೇಗ ಕೆಲಸ ಮುಗಿದ್ರೆ ಮನೆಗೆ ಹೋಗ್ಬೋದು ಹಾಗಂತ ಅನ್ಕೊಂಡು ಇಬ್ರು ಅವ್ರವ್ರ ಕೆಲ್ಸನ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮಳೆ ಇದ್ದಕ್ಕಿದ್ದಂತೆ ತುಂಬಾ ಜೋರಾಗ್ತಾ ಇತ್ತು. ಆದ್ರಿಂದ ಪಕ್ಷಿಗಳೆಲ್ರೂ ಕೂಡ ಕೆಲಸ ಮಾಡೋ ಜಾಗದಿಂದ ಬೇಗನೆ ಮನೆಗೆ ಬಂದ್ಬಿಟ್ರು. ಏನಮ್ಮ ಇದು ಹೀಗ್ ಮಳೆ ಬರ್ತಾ ಇದೆ? ಹಾ ಹೌದ್ ಬುಜ್ಜಿ, ಬರೋ ದಾರಿಯಲ್ಲಿ ಮಳೆ ತುಂಬಾ ಜೋರಾಯ್ತು. ಏನೋ ಅಮ್ಮ, ಹೀಗೆ ಮಳೆ ಬರೋದ್ ನೋಡಿದ್ರೆ ತುಂಬಾ ಭಯ ಆಗ್ತಾ ಇದೆ. ಹೌದ್ ಬುಜ್ಜಿ, ಆದ್ರೆ ಅದಕ್ಕೇನ್ ಮಾಡೋದು ಹೇಳು ಹಾಗಂತ ಅನ್ಕೊಳ್ತಾ ಇದ್ರು. ಆವಾಗ್ಲೇ ಮಳೆ ಇನ್ನೂ ಜಾಸ್ತಿ ಆಗ್ತಾನೆ ಇತ್ತು. ಅದು ನೋಡಿ ಅವರೆಲ್ರಿಗೂ ಭಯ ಆಗ್ತಿತ್ತು. ಬುಜ್ಜಿ, ನ್ಯೂಸ್ ಇಡು ನೋಡೋಣ. ಆ ಹೌದಮ್ಮ, ನ್ಯೂಸಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಖಂಡಿತ ಹೇಳ್ತಾರೆ. ಹೌದೌದು, ಎಲ್ಲಾದ್ರೂ ತುಫಾನ್ ಬಂದಿದೆಯೋ ಏನೋ. ಇರಮ್ಮ, ಟಿವಿ ಆನ್ ಮಾಡ್ತೀನಿ. ಹಾಗೆ ಅವರಿಬ್ರು ಹೋಗಿ ನ್ಯೂಸ್ ಚಾನೆಲ್ ಹಾಕಿದ್ರು. ನ್ಯೂಸಲ್ಲಿ ತುಫಾನ್ ಬರಕ್ಕೆ ಚಾನ್ಸಸ್ ಇದೆ, ಆದ್ರಿಂದ ಹಳ್ಳವಾದ ಜಾಗದಲ್ಲಿರುವ ಪ್ರಜೆಗಳು ಎಲ್ರೂ ತುಂಬಾ ಜೋಪಾನವಾಗಿ ಇರ್ಬೇಕು ಅಂತ ಹೇಳ್ತಾ ಇದ್ರು. ಅದನ್ನ ಟೋನಿ ಹಾಗೂ ಬುಜ್ಜಿ ಇಬ್ರು ನೋಡ್ತಾ ಇದ್ದಾಗ್ಲೇ ಇದ್ದಕ್ಕಿದ್ದಂತೆ ಅಲ್ಲಿ ಕರೆಂಟ್ ಹೋಯ್ತು. ಅಯ್ಯೋ ಅಮ್ಮ, ಪ್ರವಾಹ ಬರುತ್ತೆ ಅಂತೆ. ಹೌದು, ನಾವಿರೋ ಜಾಗ ಬೇರೆ ಹಳ್ಳದಲ್ಲಿ, ಇವಾಗ ಏನ್ ಮಾಡೋದು ಏನ್ ಮಾಡೋದು ಅಂತ ಏನೂ ಅರ್ಥನೇ ಆಗ್ತಿಲ್ಲ ಅಮ್ಮ. ಸರಿ ಇರು, ಮೊದ್ಲು ಈ ವಿಷಯನ ಎಲ್ಲರ ಹತ್ರನೂ ಹೇಳ್ಬೇಕು. ಎಲ್ರೂ ವಾರ್ತೆ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ಅದನ್ನು ನಿಜಾನೇ, ಬಾಮ್ಮ ಹೋಗಿ ಹೇಳೋಣ. ಹಾಗೆ ಇಬ್ರು ಪ್ರವಾಹ ಬರುವ ವಿಷಯನ ಎಲ್ಲರ ಹತ್ರ ಹೇಳೋದಕ್ಕೋಸ್ಕರ ಹೋದ್ರು. ಆವಾಗ ಎಲ್ರೂ ಅವರ ಮನೆಯಿಂದ ಹೊರಗಡೆ ಬಂದ್ರು. ಟೋನಿ, ಪ್ರವಾಹ ಬರುತ್ತೆ ಅಂತ ಗೊತ್ತಾ? ಹೌದೌದು, ನಾನು ಅದ್ರ ಬಗ್ಗೆನೇ ಮಾತಾಡೋದಕ್ಕೋಸ್ಕರ ಬಂದೆ. ಇವಾಗ ಏನ್ ಮಾಡೋದು? ಈ ಊರಿಂದ ಹೊರಗಡೆ ಹೋಗಕ್ಕೂ ಆಗಲ್ಲ. ಹೌದು ನಿಜಾನೇ, ಆದ್ರೆ ಇಲ್ಲೇ ಇದ್ರೆ ನಮ್ಗೇನಾದ್ರೂ ಆಗುತ್ತೆ. ಇಲ್ಲಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಹೋಗ್ಬೇಕು ಟೋನಿ. ಹೋಗ್ಬೇಕು, ಆದ್ರೆ ಏನ್ ಮಾಡೋದು? ಎಲ್ರೂ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಯಾರಿಗೂ ಯಾವುದೇ ಐಡಿಯಾನು ಸಿಗ್ಲೇ ಇಲ್ಲ. ಹೀಗಿರುವಾಗ ಮಳೆ ನೀರು ಮೇಲೆ ಊರೊಳಗಡೆ ಬರಕ್ಕೆ ಶುರುವಾಯಿತು. ಅಯ್ಯಯ್ಯೋ, ನೀರ್ ಬೇರೆ ಬರ್ತಾ ಇದೆ. ಹೌದೌದು, ಇವಾಗ ಏನೂ ಮಾಡಕ್ಕಾಗಲ್ಲ, ಬನ್ನಿ ಎಲ್ರೂ ಮನೆಯೊಳಗಡೆ ಹೋಗೋಣ.
ಇಲ್ಲ ಚಿಚು, ನೀನ್ ಹೇಳೋದ್ ತಪ್ಪು. ಮನೆಯೊಳಗಡೆ ಕೂತ್ಕೊಂಡ್ರೆ ಆಮೇಲೆ ಮನೆಯೊಳಗಡೆ ನೀರ್ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ. ಏನೋ ಮಹಿ, ಈ ಮಳೆಯಲ್ಲಿ ನನ್ನಿಂದ ಯಾವುದೇ ಸಾಹಸ ಮಾಡಕ್ಕಾಗಲ್ಲ. ಹಾಗೆ ಚಿಚುಕಾಗೆ ಅವ್ರು ಯಾರ ಮಾತನ್ನು ಕೇಳದೆ ಅಲ್ಲಿಂದ ಅವಳ ಮನೆಗೆ ಹೋಗ್ಬಿಟ್ಲು. ಆದ್ರೆ ಉಳಿದ ಪಕ್ಷಿಗಳೆಲ್ರೂ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ರು. ಆವಾಗ ಟುನಿಗುಬ್ಬಚ್ಚಿಗೆ ಒಂದು ಆಲೋಚನೆನೂ ಬಂತು. ಹಾ, ನನ್ನ ಹತ್ರ ಒಂದು ಯೋಚನೆ ಇದೆ. ಹೇಗೂ ನೀರು ಊರೊಳಗಡೆ ಬರಕ್ ಶುರುವಾಗಿದೆ. ಆದ್ರೆ ಪ್ರವಾಹ ಬರೋದ್ಕಿಂತ ಮುಂಚೆ ನಾವಿಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು. ಏನ್ ಮಾಡ್ಬೇಕು ಟುನಿ? ಅದನ್ನು ನೀನೇ ಹೇಳು. ಆ, ನಿಮ್ ಮನೇಲಿ ಈ ತೇಲೋ ವಸ್ತುಗಳು ಅಂದ್ರೆ ಟಬ್ ಥರ ಏನಾದ್ರೂ ಇದೆಯಾ? ಆ, ನನ್ನ ಹತ್ರ ದೊಡ್ಡದೇ ಇದೆ ಟುನಿ. ಸರಿ, ಹಾಗಾದ್ರೆ ನಾವು ಆ ಟಬ್ಗೆ ಮೂರ್ ಕಡೆಯಲ್ಲಿ ಕಟ್ಟಿಗೆನ ಕಟ್ಟಿ ಅದ್ರ ಮೇಲೆ ಹುಲ್ಲಾಕ್ಬೇಕು. ಆವಾಗ ಮಳೆ ನೀರು ಅದ್ರೊಳಗಡೆ ಹೋಗಲ್ಲ. ಹೇಗೂ ನೀರಲ್ಲಿ ಆ ಟಬ್ಬು ತೇಲ್ತಾ ಇರುತ್ತೆ. ಇದು ಒಳ್ಳೆ ಐಡಿಯಾನೇ ಟೋನಿ. ಹೇಗೂ ಮಳೆ ನೀರು ಬರ್ತಾ ಇದೆ, ಬನ್ನಿ ಬೇಗ ಆ ಕೆಲ್ಸನ ಶುರು ಮಾಡೋಣ. ಹಾಗೆ ಎಲ್ರೂ ಅಲ್ಲಿಂದ ಅವ್ರವ್ರ ಮನೆಗೆ ಹೋದ್ರು. ಮನೆಯಲ್ಲಿ ದೊಡ್ಡ ಟಬ್ಬಿದ್ರೆ ಅದನ್ನ ತಗೊಂಡ್ ಬಂದು ಅದ್ರ ಮೂರ್ ಕಡೆಯೇನೋ ಒಂದು ಕೊಂಬನ್ನ ಇಟ್ಟು ಅದ್ರ ಮೇಲೆ ಹುಲ್ಲನ್ನ ಹಾಕಿದ್ರು. ಆವಾಗ ಅದನ್ನ ನೋಡಿದ ಬುಜ್ಜಿ ಗುಬ್ಬಚ್ಚಿ, ಅಮ್ಮ, ಈ ಐಡಿಯಾ ಕೆಲ್ಸ ಮಾಡುತ್ತಾ? ಹಾ ಬುಜ್ಜಿ, ಯಾಕೆ ನಿನಗೆ ಅನುಮಾನನಾ? ಇದು ಕೆಲ್ಸ ಮಾಡುತ್ತೆ. ಒಂದ್ ವೇಳೆ ನೀರು ಜಾಸ್ತಿ ಬರ್ಲಿಲ್ಲ ಅಂದ್ರೆ? ಬರ್ಲಿಲ್ಲ ಅಂದ್ರೆ ಒಳ್ಳೇದು. ಒಂದ್ ವೇಳೆ ಬಂದ್ರೆ ಆವಾಗವಾಗ ಏನು ಮಾಡಕ್ಕಾಗಲ್ಲ ಅಲ್ವಾ? ಆ, ಅದೂ ನಿಜಾನೇ. ಮೊದ್ಲಿಗಿಂತ ಇವಾಗ ನೀರು ಸ್ವಲ್ಪ ಜಾಸ್ತಿನೇ ಆಗಿದೆ ಅಮ್ಮ. ಹಾಗೆ ಎಲ್ಲ ಪಕ್ಷಿಗಳು ಅವ್ರವ್ರ ಮನೆಯಲ್ಲಿ ಆ ಟಬ್ಬನ್ನ ರೆಡಿ ಮಾಡಿ ಇಟ್ಕೊಳ್ತಿದ್ರು. ಮಳೆ ಅಂತೂ ತುಂಬಾನೇ ಜೋರಾಗಿ ಬರ್ತಾ ಇತ್ತು. ಅದು ನೋಡಿ ಪಕ್ಷಿಗಳೆಲ್ರೂ ಕೂಡ ಹೆದರ್ತಾ ಇದ್ರು. ಮಳೆ ನೀರು ಮನೆಯೊಳಗಡೆ ಬರುವ ಸಮಯ ಬಂತು. ಆದ್ರಿಂದ ಪಕ್ಷಿಗಳೆಲ್ರೂ ಹೊರಗಡೆ ಬಂದ್ರು. ಅಯ್ಯೋ, ನೀರು ಜಾಸ್ತಿ ಬಂತು. ಹೌದೌದು, ಇವಾಗ್ಲೇ ನಾವೆಲ್ರೂ ಹೋಗಿ ಆ ಟಬ್ಬಲ್ಲಿ ಕೂತ್ಕೊಳ್ಬೇಕು. ಹೌದೌದು, ಸಮಯ ಇಲ್ಲ, ಬನ್ನಿ ಹತ್ತಿ ಕೂತ್ಕೊಳ್ಳೋಣ. ಈ ನೀರು ಇನ್ನೂ ಜಾಸ್ತಿ ಬರ್ದೇ ಇದ್ರೆ ಅದೇ ಸಾಕು. ಹಾಗಂತ ಅಂದ್ಕೊಂಡು ಎಲ್ರೂ ಕೂಡ ಆ ಟಬ್ಬಲ್ಲಿ ಹತ್ತಿ ಕೂತ್ಕೊಂಡ್ರು. ಆವಾಗ ಯಾರಿಗೂ ಯಾವುದೇ ತೊಂದ್ರೆನೂ ಇಲ್ಲ. ಆ ಟಬ್ ನೀರಲ್ಲಿ ತೇಲ್ತಾ ಇತ್ತು. ಅಮ್ಮಯ್ಯ ಟುನಿ, ಇದು ಒಳ್ಳೆ ಐಡಿಯಾನೇ. ಹೌದು ಚೋಟು, ಏನೋ ಎಷ್ಟ್ ನೀರು ಬಂದ್ರೂ ನಮ್ಗಿನ್ನು ಯಾವುದೇ ತೊಂದರೆ ಇಲ್ಲ. ತುಂಬಾ thanks ಟುನಿ, ಏನೋ ಅಂತ ಅಂದ್ಕೊಂಡಿದ್ದೆ, ಒಳ್ಳೇದಾಯ್ತು, ಈ ಟಬ್ಬು ನೀರಲ್ಲಿ ತೇಲ್ತಾ ಇದೆ. ಹಾಗೆ ಎಲ್ರೂ ಮಾತಾಡ್ತಾ ಇದ್ರು. ಈ ಕಡೆ ಚಿಚುಕಾಗೆ ಅಂತೂ ಅವಳ ಮಗನಾದ ಚಿನ್ನುಕಾಗೆಯ ಜೊತೆ ಮನೆಯಲ್ಲಿ ಸಿಕ್ಕಾಕೊಂಡ್ಲು. ಮಳೆ ನೀರು ಅವಳ ಮನೆಯ ಸುತ್ತಮುತ್ತ ಬಂದ್ಬಿಡ್ತು. ಅಲ್ಲಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಅವ್ರಿಗೆ ಏನೂ ಅರ್ಥ ಆಗ್ಲಿಲ್ಲ. ಅಮ್ಮ, ನೀರ್ ಜಾಸ್ತಿ ಬರ್ತಿದೆ, ನಂಗ್ ಭಯ ಆಗ್ತಿದೆ ಅಮ್ಮ. ಹೆದ್ರಬೇಡ ಕಣೋ, ನಾವು ಹೇಗಾದ್ರೂ ತಪ್ಪಿಸ್ಕೊಳ್ಳೋಣ. ಅಮ್ಮ, ಈ ನೀರು ಜಾಸ್ತಿ ಆಗುವಾಗ ನಾವಿದ್ರಲ್ಲಿ ಮುಳುಗೋಗ್ತೀವಾ? ಹೆದರ್ಬೇಡ ಕಣೋ, ನಂದೇ ತಪ್ಪು. ಟುನಿ ಆವಾಗ್ಲೇ ಹೇಳಿದ್ಲು ತಪ್ಪಿಸ್ಕೊಂಡು ಹೋಗಕ್ಕೆ ಏನಾದ್ರೂ ಒಂದು ಏರ್ಪಾಡು ಮಾಡ್ಕೋಬೇಕು ಅಂತ. ನಾನೇ ಕೇಳಲಿಲ್ಲ. ಇವಾಗ ನನ್ ಪ್ರಾಣ ಅಲ್ದೆ ನಿನ್ ಪ್ರಾಣ ಜೊತೆನ ಆಟಾಡ್ತಾ ಇದ್ದೀನಿ. ಅಮ್ಮ, ತಪ್ಪಿಸ್ಕೊಳ್ಬೇಕಮ್ಮ. ಹಾಗಂತ ಅನ್ಕೊಂಡು ಚಿಚುಕಾಗೆ ಚಿನ್ನುನ ಕರ್ಕೊಂಡು ಆ ನೀರಿನಲ್ಲಿ ಈಜುಡ್ಕೊಂಡು ಬರ್ತಾ ಇದ್ಲು. ಆವಾಗ್ಲೇ ಬುಜ್ಜಿಗೆ ಚಿನ್ನು ನೆನಪು ಆಯ್ತು.
ಅಮ್ಮ, ಚಿಚು ಅತ್ತೆ ಈ ರೀತಿ ಟಬ್ಬು ತಯಾರು ಮಾಡ್ಕೊಳ್ಳಿಲ್ಲಲ್ಲ, ಏನಾಗಿರ್ಬೋದು? ಹೌದಲ್ವಾ ಮಹಿ, ಚಿಚು ಏನ್ ಮಾಡ್ತಿರ್ತಾಳೆ? ಇನ್ನೂ ಮನೆಯಲ್ಲಿ ಇರ್ತಾಳಾ? ಅಯ್ಯೋ, ಅವಳ ಬಗ್ಗೆ ನಾನು ಮರ್ತೇ ಹೋದೆ ಟುನಿ. ಅಯ್ಯೋ ಪಾಪ, ಇವಾಗ ಏನ್ ಮಾಡೋದು? ಚಿನ್ನು ಬೇರೆ ಅವಳ ಜೊತೆ ಇದ್ದಾನೆ ಅಲ್ವಾ? ಅವಳ ಟಬ್ಬುನ ಬೇರೆ ತಯಾರು ಮಾಡ್ಕೊಳ್ಳಿಲ್ಲ ತಾನೇ? ಬನ್ನಿ ಬನ್ನಿ, ಅವರಿಬ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಹಾಗೆ ಅವರೆಲ್ಲರೂ ಚಿಚುಕಾಗೆನ ಹುಡ್ಕೊಂಡು ಹೋಗ್ತಾ ಇದ್ರು. ಆವಾಗ ದೂರದಲ್ಲಿ ಚಿಚುಕಾಗೆ ಹಾಗೂ ಚಿನ್ನುಕಾಗೆ ಇಬ್ರು ಕೂಡ ಕಾಪಾಡಿ ಅಂತ ಕಿಚ್ಚಾಡ್ತಿದ್ರು. ಕಾಪಾಡಿ, ಯಾರಾದ್ರೂ ನನ್ನನ್ನು ಕಾಪಾಡಿ. ಅಯ್ಯೋ ಟುನಿ, ಅಲ್ಲಿ ನೋಡ್ ಚಿಚು. ಹೌದೌದು, ಬನ್ನಿ ಬೇಗ ಹೋಗಿ ಕಾಪಾಡೋಣ. ಆ ಬೇಗ ಬೇಗ ಬನ್ನಿ. ಹಾಗೆ ಇಬ್ರು ಚಿಚು ಹಾಗೂ ಚಿನ್ನುನ ನೋಡಿ ಹತ್ರ ಹೋಗ್ತಾ ಇದ್ರು. ಅಷ್ಟರಲ್ಲಿ ಚಿನ್ನುಕಾಗೆ ನೀರಲ್ಲಿ ಮುಳುಗೋದ. ಚಿನ್ನು, ಲೋ ಚಿನ್ನು. ಅಯ್ಯೋ ಚಿಚು, ನೀನ್ ಮೊದ್ಲು ಬಾ. ಹೌದು ಬಾ, ಚಿನ್ನನ ನಾನ್ ಹುಡುಕ್ತೀನಿ. ಮಹಿ, ಅವನ್ ನೀರಲ್ಲಿ ಬಿದ್ದೋದ ಮಹಿ, ಅವನ ಮೊದ್ಲು ಏನು ಅಂತ ನೋಡು. ನಾವು ನೋಡ್ತೀವಿ ಚಿಚು, ನೀನಿಲ್ಲಿ ಬಾ ಮೊದ್ಲು. ಹಾಗೆ ಚಿಚುಕಾಗೆ ಬಂದು ಟಬ್ಬಲ್ಲಿ ಹತ್ತಿ ಕೂತ್ಕೊಂಡ್ಲು. ಆಮೇಲೆ ಮಹಿ ಹದ್ದು ನೀರೊಳಗಡೆ ಹೋಗಿ ಚಿನ್ನನ ಕಾಪಾಡಿ ಕರ್ಕೊಂಡ್ ಬಂದ್ಲು. ಹಾಗೆ ಎಲ್ರೂ ಸುರಕ್ಷಿತವಾಗಿ ಇದ್ರು. ನಿಮ್ಮೆಲ್ರಿಗೂ ತುಂಬಾ ಧನ್ಯವಾದ ಚಿಚು. ಅದಕ್ಕೆ ಹೇಳಿದ್ದು, ಮೊದ್ಲೇ ನಮ್ಮ ಮಾತನ್ನ ಕೇಳ್ಬೋದಾಗಿತ್ತು ತಾನೇ? ಹೌದು, ನಾನು ಅದನ್ನೇ ಅಂದ್ಕೊಂಡಿದ್ದೆ. ನನಗೋಸ್ಕರ ಎಲ್ರೂ ಬಂದಿದ್ದೀರಾ. ನಾವೆಲ್ರೂ ಒಂದೇ ಅಲ್ವಾ ಚಿಚು? ಮತ್ತೆ ಇನ್ನೊಬ್ರಿಗೆ ಕಷ್ಟ ಅನ್ನುವಾಗ ಬಿಟ್ಬಿಟ್ಟಿರಕ್ಕಾಗುತ್ತಾ? ಹಾಗೆ ಎಲ್ರೂ ಹೇಳಿದ್ದನ್ನ ಕೇಳಿ ಚಿಚುಕಾಗೆ ತುಂಬಾನು ಸಂತೋಷಪಟ್ಲು. ಅವರೆಲ್ಲರೂ ತುಂಬಾ ಸುರಕ್ಷಿತವಾಗಿದ್ರು. ಈ ನೀರ್ ಬೇರೆ ಜಾಸ್ತಿ ಆಗ್ತಾ ಇದೆ, ಮಳೆ ಬಿಟ್ರೆ ಚೆನ್ನಾಗಿರುತ್ತೆ. ಎಷ್ಟ್ ನೀರ್ ಬಂದ್ರೂ ನಮ್ಗೆ ಯಾವುದೇ ತೊಂದ್ರೆನೂ ಇಲ್ಲ ಟೋನಿ. ಮಳೆ ಬೇಗ ನಿಂತೋಗುತ್ತೆ ಅಮ್ಮ. ಹಾಗೆ ಅವರೆಲ್ಲರೂ ಮಳೆ ನಿಲ್ಬೇಕು ಅಂತ ಅಂದ್ಕೊಳ್ತಾ ಇದ್ರು. ಮೆಲ್ಲೆ ಮೆಲ್ಲೆ ಮಳೆನೂ ನಿಲ್ಲಕ್ಕೆ ಶುರುವಾಯ್ತು. ಆದ್ರೆ ನೋಡಿ ಪಕ್ಷಿಗಳೆಲ್ಲರೂ ಸಂತೋಷಪಟ್ಟು ನಗಾಡ್ತಾ ಮಾತಾಡ್ತಿದ್ರು.